ಕೇವಲ ಐದು ಹುದ್ದೆಗೆ ಸಾವಿರ ಜನ ಅರ್ಜಿದಾರರ ಸಂದರ್ಶನದಲ್ಲಿ ಕಾಲ್ತುಳಿತ. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ವಿಡಿಯೋವೊಂದು ನೆಟ್ಟಿಗರನ್ನು ಆತಂಕಕ್ಕೆ ದೂಡಿದ್ದು, ಖಾಸಗಿ ಸಂಸ್ಥೆಯ ಐದು ಹುದ್ದೆಗೆ ಸಾವಿರಕ್ಕೂ ಹೆಚ್ಚು ಅರ್ಜಿದಾರರು ಸ್ಥಳದಲ್ಲಿ ಜಮಾಯಿಸಿರುವುದು ಕಂಡುಬಂದಿದೆ. ಹೋಟೆಲ್ಗೆ ಅಳವಡಿಸಲಾಗಿದ್ದ ರೇಲಿಂಗ್ ಮುರಿದು ಬೀಳುವ ಮಟ್ಟಿಗೆ ಯುವಕರು ತಳ್ಳಾಡಿರುವುದು ದೃಶ್ಯದಲ್ಲಿ ಸೆರೆಯಾಗಿದೆ. ಅಂಕಲೇಶ್ವರದ ಖಾಸಗಿ ಕಂಪನಿಯೊಂದರಲ್ಲಿ ಉದ್ಯೋಗ ಸಂದರ್ಶನಕ್ಕಾಗಿ ಸಾವಿರಕ್ಕೂ ಹೆಚ್ಚು ಅಭ್ಯರ್ಥಿಗಳು ಸಂಸ್ಥೆ ಮುಂದೆ ಜಮಾಯಿಸಿದ್ದರು. ರಾಸಾಯನಿಕ ವಿಭಾಗದಲ್ಲಿ ಖಾಲಿ ಉದ್ಯೋಗಗಳನ್ನು ಭರ್ತಿ ಮಾಡುವ ಗುರಿಯೊಂದಿಗೆ ವಾಕಿನ್ ಸಂದರ್ಶನವನ್ನು ಆಯೋಜಿಸಲಾಗಿತ್ತು. ಬಿಇ ಸೇರಿದಂತೆ ವಿವಿಧ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಕೆಮಿಕಲ್ ಇಂಜಿನಿಯರಿಂಗ್ ಮತ್ತು ಐಟಿಐ ಪ್ರಮಾಣೀಕರಣಗಳಲ್ಲಿ shift incharge, plant operator, supervisor, mechanical fitter ಮತ್ತು ಎಕ್ಸಿಕ್ಯೂಟಿವ್ ಹುದ್ದೆಗಳಿಗೆ ನೇರ ಸಂದರ್ಶನ ಕರೆಯಲಾಗಿತ್ತು. ತಮ್ಮ ಸರದಿ ಬರುವವರೆಗೂ ಕಾಯದ ಅರ್ಜಿದಾರರು ಹೋಟೆಲ್ ಮುಂದೆ ನೂಕುನುಗ್ಗಲಿಗೆ ಕಾರಣರಾಗಿದ್ದಾರೆ. ನಾ ಮುಂದು ತಾ ಮುಂದು ಎಂದು ಒಬ್ಬರನ್ನೊಬ್ಬರು ತಳ್ಳುತ್ತಿದ್ದ ಯುವಕರು ರೇಲಿಂಗ್ನಿಂದ ದಿಢೀರ್ ಕುಸಿದಿದ್ದಾರೆ. ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ್ದ ವಾಹನಗಳ ಮೇಲೆ ಯುವಕರು ಬಿದ್ದಿದ್ದು, ಘಟನೆಯಲ್ಲಿ ಕೆಲವರು ಗಾಯಗೊಂಡಿದ್ದಾರೆ.